ಲೈಂಗಿಕ ಸಂಪರ್ಕ ಆರೋಪ, ಯುವಕನ ಶವ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆ. ಲೈಂಗಿಕ ಕಿರುಕುಳ ನೀಡಿ ಕೊಲೆ ಮಾಡಿರುವ ಆರೋಪ. ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಾಚಹಳ್ಳಿ ಸಮೀಪದಲ್ಲಿ ಯುವಕನ ಶವವು ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಮೃತ ಯುವಕನನ್ನು ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ಮೂಡಚಿಂತಲಹಳ್ಳಿ ಗ್ರಾಮದ ನಿವಾಸಿ ಹತ್ತೊಂಬತ್ತು ವರ್ಷದ ನಿಖಿಲ್ ಕುಮಾರ್ ಬಿನ್ ನಾರಾಯಣಸ್ವಾಮಿ ಎಂದು ಗುರುತಿಸಲಾಗಿದೆ. ಘಟನೆ ವಿವರ: ಇಂದು ಬೆಳಗಿನ ಜಾವ ಚಿಂತಾಮಣಿ ಕೋಲಾರ ರಸ್ತೆಯಲ್ಲಿರುವ ಕಾಚಹಳ್ಳಿ ಸಮೀಪದ ಮರವೊಂದರಲ್ಲಿ ಯುವಕನ ಶವವು ನೇಣು ಬಿಗಿದ ಸ್ಥಿತಿಯಲ್ಲಿ ಕಂಡುಬಂದಿದೆ. ಕೂಡಲೇ ಸ್ಥಳೀಯರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದಾಗ ಮೃತಪಟ್ಟವನು ಮೂಡಚಿಂತಲಹಳ್ಳಿ ಗ್ರಾಮದ ನಿಖಿಲ್ ಕುಮಾರ್ ಎಂದು ತಿಳಿದುಬಂದಿದೆ. ಪೊಲೀಸರು ನಿಖಿಲ್ ಕುಮಾರ್ ಅವರ ಪೋಷಕರಿಗೆ ಮಾಹಿತಿ ಮುಟ್ಟಿಸಿದ್ದು, ಅವರು ಗ್ರಾಮಾಂತರ ಠಾಣೆಗೆ ಹಾಜರಾಗಿ ದೂರು ನೀಡಿದ್ದಾರೆ. ದೂರಿನಲ್ಲಿ ವಿವರಿಸಿರುವ ಪ್ರಕಾರ, ನಿಖಿಲ್ ಕುಮಾರ್ ಕಳೆದ ಒಂದು ಎರಡು ವರ್ಷಗಳಿಂದ ಅದೇ ಗ್ರಾಮದ ಶಾರದಮ್ಮ ಮೂವತ್ತೈದು ಎಂಬ ಮಹಿಳೆಯೊಂದಿಗೆ ವಾಸವಿದ್ದರು. ಆಕೆ ನಿಖಿಲ್ ಕುಮಾರ್ನನ್ನು ಲೈಂಗಿಕವಾಗಿ ಬಳಸಿಕೊಳ್ಳುತ್ತಿದ್ದಳು ಎಂದು ಪೋಷಕರು ಈಗಾಗಲೇ ಗ್ರಾಮಾಂತರ ಠಾಣೆಯಲ್ಲಿ ದೂರು ದಾಖಲಿಸಿದ್ದರು. ನಿನ್ನೆ ರಾತ್ರಿ ಸುಮಾರು ಒಂಬತ್ತು ಗಂಟೆ ಸಮಯದಲ್ಲಿ ನಿಖಿಲ್ ಕುಮಾರ್ ಮತ್ತು ಶಾರದಮ್ಮನ ನಡುವೆ ಜಗಳವಾಗಿದ್ದು, ಶಾರದಮ್ಮನೇ ನಿಖಿಲ್ ಕುಮಾರ್ಗೆ ನೇಣು ಹಾಕಿ ಸಾಯಿಸಿದ್ದಾಳೆ ಎಂದು ಪೋಷಕರು ತಮ್ಮ ದೂರಿನಲ್ಲಿ ಆರೋಪಿಸಿದ್ದಾರೆ. ಘಟನೆ ಕುರಿತು ಗ್ರಾಮಾಂತರ ಠಾಣೆಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕಾನೂನು ಕ್ರಮ ಕೈಗೊಂಡಿದ್ದಾರೆ.
ಸರ್ ಹೇಳಿದ್ದು ಮನೆ ಹತ್ರ
ಪೊಲೀಸ್ನವರೇ ಹೇಳಿದ್ದು ನಮಗೆ. ಅದ್ರಗೋಸ್ಕರ ಪೊಲೀಸ್ನವ್ರು ಹೇಳಿದ ಮ್ಯಾಕ ನಮ್ಗೆ ಗೊತ್ತಾಯ್ತು ಹಿಂಗೋ ನೇಣು ಹಾಕ್ಕೊಂಡವನೆ ಅಂತ. ರಾತ್ರಿ ಹತ್ತು ಗಂಟೆ ಗಂಟೆ ಜಗಳ ನಡೆದಿದೆ. ಇವಾಗ ಹಜಾರ್ ಸಲ ಜಗಳ ನಡೆದಿದೆ ಅವ್ರ ಮನ್ಯಾಗ. ಯಾವಾಗ ಹಿಂಗೆ ಅಲ್ಲ ಅಂತೇಳಿ ಇವ್ರು ಯಾಮಾರಿದ್ದಾರೆ, ತಾಯಿ ತಂದೆ ಯಾಮಾರಿದ್ದಾರೆ. ಇವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಹೋದ್ರೆ ಹತ್ತು ಗಂಟೆಗೆ ಹೋದ್ರೆ ಗೊತ್ತಾಗಲಿಲ್ಲ, ಅದು ನೇಣು ಹಾಕ್ಕೊಂಡಿದ್ದಾರೆ ಸರ್. ನಾವು ಅವಳೇ ಮಾಡಿರೋದು, ಅವಳ ಕಾರಾಗೆ ಬಂದಿರೋದು, ಅವಳ ಕಾರಾಗೆ ಹೋಗ್ತಾ ಇದ್ದು. ಒಂದು ಅಜ್ಜಿ ನಡೀತಾ ಇಲ್ಲ ಅವನು.
ಒಂದೂವರೆ ವರ್ಷದಿಂದ ಅವಳ ಮನೆಗೆ ಇದ್ದೀನಿ, ಅವಳೇ ಕಾರಣ, ಇನ್ಯಾರು ಬರ್ತಾರೆ?
ಎರಡು ವರ್ಷದಿಂದ ಅವ್ರ ಮನೆಗೆ ಇರೋದು, ಎಲ್ಲರಿಗೂ ಗೊತ್ತು, ಊರೆಲ್ರಿಗೂ ಗೊತ್ತು ಸರ್. ಅವನು ಎಲ್ಲೇ ಇರೋದು. ಎರಡು ವರ್ಷದಿಂದ ಅವ್ರ ಮನೆಗೆ ತಿನ್ಕೊಂಡು ಕುಡ್ಕೊಂಡು ಕೆಟ್ಟ ಅಭ್ಯಾಸಗಳೆಲ್ಲ ಮಾಡ್ಕೊಂಡು ಹುಡುಗಿರ್ನ ಹುಡುಗರ್ನೆಲ್ಲ ಕರ್ಕೊಂಬಂದು ಎಲ್ಲ ಬಿಸ್ನೆಸ್ಗಳು ನಡೀತಾ ಇದೆ ಸರ್ ಅಲ್ಲಿ. ಎಲ್ಲ ಅವಳೇ ಮಾಡ್ತಾರೆ ಸರ್. ಶಾರದಾ ಅಂತ ಮೂರು ಜನ ತಳ್ಳಿ ಅವಳ್ದು ಅವಳ್ದು ಮೂರು ಜನ ತಳ್ಳಿ.
ಹ್ಞೂ ಅವ್ರಿಗೂ ಅವ್ರ ಸಂಬಂಧ ಏನು?
ಏನಿಲ್ಲ ಸರ್, ನಾವು ಕುರುಬರು, ಅವರು ಇದು ಎಸ್ ಸಿ ಅವರು. ಹ್ಞೂ ಅವ್ರಿಗೂ ನಮಗೇನು ಸಂಬಂಧ ಇಲ್ಲ. ಒಂದು ವರ್ಷ ಎರಡು ವರ್ಷದಿಂದ ಎತ್ಕೊಂಡು ಮನೆ ಇಕ್ಕೊಂಡಿದ್ದು ಅವನು ಇವತ್ತು
ಅಣ್ಣ ಕರ್ಕೊಂಡೋಗಿ ಮನೆಗೆ ಇಟ್ಕೊಂಡು ಡ್ರಿಂಕ್ಸು ಸಿಗರೇಟು ಅದೇನೋ ಅದೇನೋ ಕೆಟ್ಟ ಅಭ್ಯಾಸಗಳೆಲ್ಲ ಚೆನ್ನಾಗಿ ಕಲ್ಸಾಕಿದ್ಲು ಅವಳ್ಕ.
ಎಲ್ಲ ಅಭ್ಯಾಸ ಕೆಟ್ಟ ಅಭ್ಯಾಸಗಳೆಲ್ಲ
ಅವನ್ಕ ಅವನಿಗೆ ನಮ್ಮ ಕಡೆ ಗಮನ ಇಲ್ದಿರನೆ ಮಾಡಾಕಿದ್ಲು. ನಾವು ಕೂಗಿದ್ರೇನೋ ಅವ್ನು ಬರ್ತಾರಿಲ್ಲ, ಅವನಿಗೆ ಬೆದರಿಕೆ ಹಾಕಿದ್ಲು ಅವಳು. ನೀನು ನಿಮ್ಮಪ್ಪ ನಿಮ್ಮಮ್ಮ ತಕ್ಕೋದ್ರೆ ನಿನ್ನ ಸಾಯ್ಸಾಕ್ತೀನಿ. ಅವಳು ಜಾಸ್ತಿ ಕ್ರಿಮಿನಲ್ ಲೋಪರ್ ಮುಂಡೆ ಅವಳು. ಅವಳು ಜಾಸ್ತಿ ಲೋಕಲ್ ಅಂದರೆ ಕೆಲವು ಗಂಡು ಮಕ್ಕಳನ್ನ ಸಂಸಾರವನ್ನೇ ಹಾಳು ಮಾಡಕ್ಕವಳೆ.
ಪೊಲೀಸ್ ಸ್ಟೇಷನ್.
ಇವನು ಎಷ್ಟನೇವನು ಅಂತ ಗೊತ್ತಿಲ್ಲ.
ಪೊಲೀಸ್ ಸ್ಟೇಷನೆಲ್ಲ ಇವಾಗ ನಾಲ್ಕು ಸಲ ಕಂಪ್ಲೇಂಟ್ ಕೊಟ್ಟಿದ್ರು ಸರ್ ನಾವು.
ನಾಲ್ಕೈದು
ಹ್ಞೂ ಸರ್.
ಏನಂತ ಕೊಟ್ಟಿದ್ದು?
ರಾತ್ರಿ ಘಟನೆ ನಡೆದಿರೋದು ಗಲಾಟೆ ಮಾಡ್ಕೊಂಡು ಆಚೆ ಹೋಗವ್ರೆ, ಅಲ್ಲೋಗೆಲ್ಲ ಪಿಕಪ್ ಮಾಡ್ಯವಳು ಅವನ್ನ. ಪಿಕಪ್ ಮಾಡಿ ಎಲ್ಲ ಅಲ್ಲೆಲ್ಲ ಆಡಿಟ್ ಎಲ್ಲ ನಡೆದದೆ, ಎಲ್ಲ ಕೆಲಸಗಳು ನಡೆದವಲ್ಲಿ. ಮತ್ತೆ ಅವಳ ಜೊತೆ ಯಾರ್ಯಾರು ಸೇರವ್ರ, ಸೀರೆನೂ ಅವಳದೆ.
ಸೀರೆ ಅವಳದೆ.
ಆ ಸೀರೆ ನೋಡಿದ್ನೆ ನಾನು, ಸೀರೆನೂ ಅವಳದೆ. ಅವಳ ಜೊತೆ ಯಾರ್ಯಾರು ಸೇರಿದ್ರೋ ಗೊತ್ತಿಲ್ಲ. ಅಲ್ಲಿ ಅವನ್ನ ಸಾಯಿಸಿ ನೇಣಾಕಿರೋದು ಅವಳೆ, ಡೈರೆಕ್ಟ್ ಸಾಯಿಸಿರೋದು ಅವಳೆ, ಯಾರು ಸಾಯಿಸಿಲ್ಲ, ಅನುಮಾನನೂ ಇಲ್ಲ, ಏನೂ ಇಲ್ಲ.
ಅವಳೇ.
ಅವಳೇ ಸಾಯಿಸಿರೋದು, ಡೈರೆಕ್ಟಾಗಿ ಅವಳೇ ಸಾಯಿಸಿರೋದು. ಎರಡು ವರ್ಷದಿಂದ ಅವಳ ಮನೆಗೆ ಇದ್ದ ಅವನು. ನಾವು ಬಾ ಅಂದ್ರೆ ಕೂಡ ಬರ್ತಾ ಇರಲಿಲ್ಲ, ಅವಳೇ ಕರ್ಕೊಂಡೋಗಿ ಇಟ್ಕೊಂಡಿದ್ಲು. ಅವಳು ನಾವು ಬಾ ಅಂತ ತುಂಬ ಸರಿ ಕರೆದಿದ್ದೀರಿ, ಅವ್ನು ಬರಿಲ್ಲ. ಇವಳು ಅವನ್ನ ಡಿಕ್ಕಿದಲ್ಲಿ ಇಕ್ಕೊಂಡು ಹೋಗೋದು, ಡಿಕ್ಕಿದಲ್ಲಿ ಕರ್ಕೊಂಬರೋದು, ಡೈರೆಕ್ಟ್ ಯಾವತ್ತೂ ಕರ್ಕೊಂಡೋಗಿರಲ್ಲ ಅವಳು. ಮತ್ತೆ ನೈಟು ಏಳು ಗಂಟೆ ಎಂಟು ಗಂಟೆಯಲ್ಲಿ ಜಗಳ ಆಡ್ತಾಯಿದ್ರು, ನಾನೇ ನೋಡಿದ್ನೆ. ಮತ್ತೆ ಅವ್ನು ಯಾವಾಗೂ ಈ ಈ ಥರ ಜಗಳ ಆಗಿರೋದು ನಾಲ್ಕೈದು ಗಿತ ನಾನು ನೋಡಿದ್ನೆ. ಮತ್ತೆ ಇವ್ನು ಹೊರಟೋಗಿದ ತಕ್ಷಣನೇ ಇವಳು ಕಾರ್ ಹಾಕೊಂಡು ಹಿಂದೆನೇ ಹೋಗೋಳು. ಇವನು ಗಲಾಟೆ ಮಾಡಿದು ಹೊಲಗಳಿಂದೆ ತೂರು ಹೋಗೋನು, ಅವಳು ಡೈರೆಕ್ಟ್ ರೋಡಿಂದೆ ಹೋಗೋಳು. ರೋಡಿಂದೆ ಹೋಗಿ ಮತ್ತೆ ಅಲ್ಲೆಲ್ಲನ ಪಿಕಪ್ ಮಾಡಿ ಅವನ್ನ ಕರ್ಕೊಂಡು ಬರೋಳು. ಈ ಥರ.
ನಮ್ಮದು ಮೂಡ್ಚಿಂತಲಹಳ್ಳಿ. ನನ್ನ ಮಗನಾದ ನಿಖಿಲ್ ಕುಮಾರ್ ಅನ್ನೋನು ಶಾರದಮ್ಮ ಅವ್ರ ಮನೆಯಲ್ಲಿ ಒಂದೂವರೆ ವರ್ಷದಿಂದ ಇದ್ದ. ಒಂದೂವರೆ ವರ್ಷ ಕಂಪ್ಲೇಂಟು ಪ ಎಲ್ಲ ಆಗಿತ್ತು. ಮತ್ತು ಅವ್ರ ಮನೆಗೆ ಹೋದ. ರಾತ್ರಿ ಒಂದು ಒಂಬತ್ತುವರೆ ಹತ್ತು ಗಂಟೆ, ನಿನ್ನೆ ಯಾವಾರ
ನಿನ್ನೆ ಸೋಮವಾರ.
ಸೋಮವಾರ ರಾತ್ರಿ ಹತ್ತು ಗಂಟೆಗೆ ಒಯ್ದ್ಲಾಡ್ತಾಯಿದ್ರು. ಅದು ನನ್ನ ಕಣ್ಣಾರೆ ನೋಡಿದೆ. ಆಮೇಲೆ ಏನಾಯಿತು ನಮ್ಗೆ ಅಷ್ಟು ಮಾತ್ರ ಗೊತ್ತು.
ಹಾ, ಯಾವ ವಿಚಾರ ಏನಂತ ಕೊಟ್ಟಿದ್ದೀರಾ?
ಇದ್ದೀವಿ ದೂರು ಕೊಟ್ಟು ನಮ್ಮ ಮನೆ ನಮ್ಮ ಮಗನ ಕರ್ಕೊಂಡೋಗಿ ನಿಮ್ಮ ಮನೆಯಲ್ಲಿ ಇಟ್ಕೊಂಡಿದ್ಯಾ ಕಳಿಸ್ಕೊಡು ಅಂತೇಳಿ ದೂರು ಕೊಟ್ಟಿದ್ದೀವಿ. ಮೂರು ಸತಿ ಕಂಪ್ಲೇಂಟ್ ಆಯಿತು. ಮೂರು ಸತಿ ಆಮೇಲೆ ಕರ್ಕೊಂಬಂದು ಮೂರು ಸತಿನೂ ಕರ್ಕೊಂಬಂದು ಒಂದು ನೈಟ್ ಇರ್ತಾನೆ, ಬೆಳಗ್ಗೆನೆ ಓಡೋತಾನೆ. ಆಮೇಲೆ ತಿರ್ಗಾ ಕಳ್ತನಕ್ಕೂ ಕರ್ಕೊಂಡೋಗಿ ಕಳ್ತನೂ ಮಾಡಿಸಿದ್ಲು, ಕುರಿ ಕಳ್ತನ. ಒಂದು ಜೈಲಿಗೂ ಕಳಿಸಿದ್ಲು. ಜೈಲಿಂದ ಬಿಡಿಸ್ಕೊಂಡು ಬಂದೆ. ಎರಡು ದಿನ ಮೂರು ದಿನ ಇದ್ದ, ನೈಟೇ ಹೊರ್ಟೋದ.